ಅವ್ರು 70 ಹೇಳ್ತಾರೆ, 70 ಕೆಲಸ 70ನಲ್ಲಿ ಬಿ ನೀರು ಹೋಗ್ತಾ ಇಲ್ಲ.
ನೀರಿನ ಸೋರ್ಸೇ ಇಲ್ಲ ಅಲ್ಲತ್ತಾರಲ್ಲ ಸರ್. ನೀರಿನ ಸೋರ್ಸೇ ಇಲ್ಲ, ಮತ್ತೆ ಮಾಡಿದ್ರೆ ಯಾಕಂತ? ಏನ್ರಿ ಸರ್? ನೀರಿನ ಸೋರ್ಸೇ ಇಲ್ಲ ಅಂದ್ರೆ ಮಾಡಿದ್ರೆ ಯಾಕ? ಸಮಸ್ಯೆ ಅದೇ ಅಲ್ಲ.
ನಾವು ಹೇಳಿದ್ವಿ ಫಸ್ಟ್ ಅವರಿಗೆ, ಮಂಜೂರು ಮಾಡಿದ ತಕ್ಷಣ ಫೋನ್ ಮಾಡಿ ಎಡಬ್ಲ್ಯೂಗೆ, ಎಜುಕೇಶನ್ಗೆ ಊರು ಹೋಗಿ ಗ್ರಾಮ ಸಭೆ ಮಾಡಿ, ರಿಕ್ವೈರ್ಮೆಂಟ್ ಏನಿದೆ ಯಾರು ಕೇಳಿಲ್ಲ. JJM ನಲ್ಲಿ ಎಷ್ಟು ಪರಿವೇಶನ್ ಇದೆ? 5 ಕೋಟಿ, 4 ಕೋಟಿ, 3 ಕೋಟಿ ಕಂಪಲ್ಸರಿ ಬಾವಿ ಮಾಡಬೇಕಿದೆ. ಎಲ್ಲೇ ಬಿ ಬಾವಿ ಮಾಡಿಲ್ಲ, ಅವರೇ ಹೋಗಿಲ್ಲ. ಈಗ ನಮ್ದು ಬಾವಿ ಎಷ್ಟು ಅವ, ಎಷ್ಟು ಅವ ತಾಲೂಕಿನಲ್ಲಿ? 10, 26. ಎಷ್ಟು ಬಾವಿ ಅವ? 31. ನಮ್ಮ ಮಾಹಿತಿ ಪ್ರಕಾರ ಮಿನಿಮಮ್ 150 ಬಾವಿ ಆಗಬೇಕಿತ್ತು. 153 ಪ್ರತಿ ಊರಿಗೆ ಬಾವಿ ಆಗಬೇಕಿತ್ತು.
ನಾನೇನ್ ಮಾಡ್ತಾ ಇದೀನಿ?
ಯಾಕಂದ್ರೆ 30 ವರ್ಷ ದುಡ್ಡು ಬರಲ್ಲ.
ಹೌದು ಸರ್.
ಕೆಲಸ ಕಂಪ್ಲೀಟ್ ಆಗಿಲ್ಲ, ನೂರಾರು ಕಂಪ್ಲೀಟ್ ಅವ. 30 ವರ್ಷ ಯಾವ ತರ ನಮ್ಮ ಜನರಿಗೆ ಕೊಡ್ತೀರಿ? ನಾನು ಹೇಳಿ ಸ್ಕೂಲ್ ಅಡ್ಮಿಷನ್ ಆಗುತ್ತೆ, ಇಲ್ಲಾಂದ್ರೆ ಅಡ್ಮಿಷನ್ ಆಗಲ್ಲ.
ಸರಿ ಸರ್, ಮಾಡ್ತೀನಿ.
ಆಯ್ತು, ಅದು ಕೊಡ್ತಿ ಆಯ್ತು. ಆಮೇಲೆ ಆಯ್ತು, ಈ ಎಕ್ಸಾಮ್ ನಡೀತಾ ಇದೆ, SLC ಮುಗೀತು.
ಹೌದು ಹೌದು, ಮುಗೀತು ಸರ್.
ಎಷ್ಟು ಜನ ಎಕ್ಸಾಮ್ ಮಾಡ್ಯಾರ ಟೋಟಲ್?
ಸರ್, 3683 ಸರ್, 3600 ಸರ್.
ಎಷ್ಟು ಸೆಂಟರ್ ಇದೆ ನಮ್ದು?
13 ಸೆಂಟರ್.
13 ಸೆಂಟರ್. ಈಗ ಚೆನ್ನಾಗಿದೆ, ರಿಸಲ್ಟ್ ಚೆನ್ನಾಗಿ ಬರುತ್ತೆ.
ಭಾಳ ಚೆನ್ನಾಗಿದೆ ಸರ್. ಹೌದು ಸರ್, ಹೌದು.
ಪಕ್ಕ ಕಾಪಿ ಮಾಡಿಲ್ಲ, ಕಾಪಿ ಮಾಡಿಲ್ಲ ಪಕ್ಕ?
ಇಲ್ಲ ಸರ್, ಸಾಧ್ಯನೇ ಇಲ್ಲ ಸರ್. ಇಲ್ಲ ಇಲ್ಲ ಸರ್, ಇಲ್ಲ.
ಹ್ಮ್ ಹ್ಮ್
ಎಲ್ಲೂ ಅಳತೆಗಳಾಗೇ ಇಲ್ಲ.
CCTV ಎಲ್ಲ ನಮ್ಮ ತಹಸೀಲ್ದಾರ್, EO ಎಲ್ಲ, ತಾಲೂಕು ಅಧಿಕಾರಿ ಎಲ್ಲ ಇತ್ತು.
ನಾವು ಪಕ್ಕಾ ಸಿಗಿದೆ ಸರ್.
ನಮ್ದು ಪದೇ ಪದೇ ಅಂದ್ರೆ ನಾವು ಸೆಂಟರ್ಗೆ ಹೋಗಿದ್ದೀವಿ ಎಲ್ಲರೂ.
ಅದೇ ಎಕ್ಸಾಮ್
ಏನು ತರ ಇಲ್ಲ ಅಂತ ನಾನು ಎಲ್ಲಿ
ಇಲ್ಲ ಸರ್, ಎಲ್ಲೋ ಆ ರೀತಿ ಅನಾಹುತಗಳಾಗಿಲ್ಲ ಸರ್.
80 ಮೇಲೆ ಬರ್ಬೋದು ರಿಸಲ್ಟು.
ಅನ್ಕೊಂಡಿದ್ದೀವಿ ಸರ್.
80.
ಹಾಂ, ಆಗ್ಬೋದು ಸರ್.
ಹಾ ನಾ ಬೇರೆ ಏನು ಬೇರೆ
ಸರ್, ಆಮೇಲೆ CC ಕ್ಯಾಮ್ರಾಗಳ ಶಾಲೆಗಳು ಕೂಡ ಹೈಸ್ಕೂಲ್ಗಳಲ್ಲಿ ಇದೆ ಸರ್.
ಏನಿಲ್ಲ.
CC camera ಆಯ್ತು.
ಹಾ, ನಾವೇ ಕೊಟ್ಟಿದ್ದೀವಿ, ನಾವೇ ಕೊಟ್ಟಿದ್ದೀವಿ.
ಆಮೇಲೆ ಬಯೋಮೆಟ್ರಿಕ್ ಹೇಳಿದ್ರಿ ಸರ್, ಬಯೋಮೆಟ್ರಿಕ್ ಪ್ರತಿ ಶಾಲೆಯಲ್ಲಿ ಕೂಡ ಇದೆ.
ಹಾ,
ಪ್ರಾಬ್ಲಮ್
ಗೌರ್ಮೆಂಟ್ ಭೇಟಿ ಆಗಿದ್ರು ಸರ್.
ಯಾರ ಯಾರು ಸರ್?
AC ಅವ್ರಿಗೆ ಭೇಟಿ ಆಗಿದ್ರು. AC ಅವ್ರಿಗೆ ಭೇಟಿ ಆಗಿದ್ರು.
ಅಲ್ಲಿ
ಹೌದು ಸರ್.
ಈಗ ಪೂರ್ತಿ ಮಾಡಿರಿ, ಫಿಲಪ್ ಮಾಡಿರಿ.
ಇಲ್ಲ ಸರ್, ಸರ್ಕಾರ ನಾವು ಮಾಡ್ಬೇಕು. ನಾವು ಅದೇ ಗ್ರಾಮೀಣ
ಆಮೇಲೆ ಪ್ರೌಢಶಾಲೆಗೆ 108, ಪ್ರೌಢಶಾಲೆಗೆ 108 ಖಾಲಿ ಇದೆ, ಪ್ರೈಮರಿಗೆ 153 ಇದೆ.
ಹಾಂ ಹಾಂ, ಸರ್ಕಾರ ಮಾಡ್ತೀನಿ ಅಂತ ಹೇಳಿದ್ರೆ ಸರ್, ನೋಡೋಣ.
ನಾವು ಗೆಸ್ಟ್ ಟೀಚರ್ ಎಲ್ಲ ಮಾಡಿದ್ವಿ, ಆಮೇಲೆ ಗ್ರಾಮ ಪಂಚಾಯತ್ ಟೈಮಲ್ಲಿ ಯಾವ್ಯಾವ ಸ್ಕೂಲ್ಗೆ ವಿಸಿಟ್ ಮಾಡಿದ್ರಿ?
ಹಾಂ.
ಎಲ್ಲಿ ಸ್ಟೂಡೆಂಟ್ ಸಂಖ್ಯೆ ಕಡಿಮೆ ಇತ್ತು, ಟೀಚರ್ ಹೆಚ್ಚಿತ್ತು?
ಇದೆ ಸರ್.
ಏನ್ ಮಾಡಿದ್ರಿ?
ಈ ಸರಿ ಸರ್, ಈಗ ಏನು ಕಮೆಂಟ್ಸ್ ಆಗ್ತಾ
ನೋಡ್ರಿ, ಗ್ರಾಮ ಸಂಚಾರ ಆಯ್ತು, 3 ತಿಂಗಳಾಯ್ತು. ಅದು ಡಿಸೆಂಬರ್ ಮಾಡಿದ್ವಿ.
ಹೌದು ಸರ್.
ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್, 4 ತಿಂಗಳಾಯ್ತು. ತಾವು ಮೀಟಿಂಗ್ ಮಾಡಿ ಯಾವ ಸ್ಕೂಲ್ಗೆ, ಯಾವ ಸರ್ಕಲ್ಗೆ ಎಷ್ಟು, ಯಾವ ಸ್ಕೂಲ್ನಲ್ಲಿ ಗ್ರಾಮ ಸಂಚಾರ ನಾನು ಮಾಡಿದ್ದೀನಿ, ಸ್ಕೂಲ್ ನಾನು ಹೋಗಿದ್ದೀನಿ, ಅಂಗನವಾಡಿ ನಾನು ವಿಸಿಟ್ ಮಾಡಿದ್ದೀನಿ. ಅದಕ್ಕಾಗಿ ಒಂದು ರಿಪೋರ್ಟ್ ನಮ್ಗೆ ಕೊಡಬೇಕು. ತಾವು ರಿಪೋರ್ಟ್ ನಮ್ಗೆ ಕೊಟ್ಟಿಲ್ಲ. ಅದಕ್ಕಾಗಿ ನಮ್ದೇ ಗುರಿ ಇದೆ ಅಂತ ಹೇಳ್ತಾ ಇದ್ದೀನಿ. ಊರಿನಲ್ಲಿ ಸರ್ಕಾರಿ ಸ್ಕೂಲ್ನಲ್ಲಿ ಅಡ್ಮಿಷನ್ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ? ಎಲ್ಲಿ ಮೂಲಭೂತ ಸೌಕರ್ಯ ಸರಿ ಇಲ್ಲ, ಕಂಪೌಂಡ್ ಇಲ್ಲ, ಊರವರು ರಾತ್ರಿ ಪಾರ್ಟಿ ಮಾಡ್ತಾರೆ, ಇಲ್ಲ, ಶೌಚಾಲಯ ಇಲ್ಲ, ಆಮೇಲೆ ಬೇರೆ ಟೀಚರ್ ಸರಿಯಾಗಿ ಬರಲ್ಲ ಟೈಮ್ಗೆ. ಅದಕ್ಕಾಗಿ ನಾವು ಅಡ್ಮಿಷನ್ ಇಲ್ಲಿ ಮಾಡಲ್ಲ. ಅದಕ್ಕಾಗಿ ನಾವು ಹೊತ್ತು ಮೀಟಿಂಗ್ ಕಡಿಪಿನಲ್ಲಿ ಎಲ್ಲ ಪಾಯಿಂಟ್ ನಮೂದು ಮಾಡಿ ತಮ್ಮ ಕಚೇರಿಯಿಂದ ಪ್ರತಿ ಊರು ಹೋಗಿ ವಿಸಿಟ್ ಮಾಡಿ ಮಾಡಿ ಮಾಡಬೇಕು. ಈ 3 ತಿಂಗಳ ಕೆಡಿಪಿ 10 ದಿವಸ ಲೇಟ್, 10 ದಿವಸ ಲೇಟ್ ಆಗಿದೆ. ಮಾರ್ಚ್ನಲ್ಲಿ ಆಗಬೇಕು. ನಡೆದಿಲ್ಲ ಶೌಚಾಲಯ.
ಹೀಗೆ ಪಟ್ಟಿಯಾಗಿ ತಾಲೂಕಿನ ಪ್ರತಿ ಶಾಲೆಯಲ್ಲೂ ಮುಖ್ಯಗುರುಗಳು, ಸಿಆರ್ಪಿ ಅವರು ಇಂದ ಮಾಹಿತಿಯನ್ನು ಪಡೆದು ಮೇಲಾಧಿಕಾರಿಯವರಿಗೆ ವರದಿ ಸಲ್ಲಿಸಲಾಗಿದೆ.
ಇಲ್ಲ, ಹೋದ ಕೆಡಿಪಿನಲ್ಲಿ ನಾವು ಪ್ರತಿ ಸ್ಕೂಲ್ಗೆ ಕಂಪೌಂಡು, ಪ್ಲೇ ಗ್ರೌಂಡು, ಶೌಚಾಲಯ, ನೀರಿನ ವ್ಯವಸ್ಥೆ ಈ ಹೇಳಿದ್ವಿ. ತಮ್ಮ ಅಧಿಕಾರಿಯವರು ಚೆಕ್ ಮಾಡ್ಯಾರ?
ಮಾಡಿದ್ದಾರೆ.
ಚೆಕ್ ಮಾಡಿದ್ರೆ ಎಷ್ಟು ಪರ್ಸೆಂಟ್ ಇದೆ, ಎಷ್ಟು ಪರ್ಸೆಂಟ್ ಆಗಿಲ್ಲ, ಎಷ್ಟು ಆಗಿದೆ ನಮಗ್ ಮಾಡಿದೆ?
ನನ್ನ ಮಾಡಿಲ್ಲ ಸರ್.
ಎಷ್ಟು ಜನ ಎಕ್ಸಾಮ್ ಮಾಡ್ಯಾರ ಟೋಟಲ್?
ಸರ್, 3683 ಸರ್, 3600.
ಎಷ್ಟು ಸೆಂಟರ್ ಇದೆ ನಮ್ದು?
13 ಸೆಂಟರ್.
13 ಸೆಂಟರ್. ಈಗ ಚೆನ್ನಾಗಿದೆ?
ಬಹಳ ಚೆನ್ನಾಗಿದೆ.
ರಿಸಲ್ಟ್ ಚೆನ್ನಾಗಿ ಬರುತ್ತೆ?
ಹೌದು.
ಪಕ್ಕ?
ಹೌದು.
ಕಾಪಿ ಮಾಡಿಲ್ಲ? ಕಾಪಿ ಪೇಸ್ಟ್ ಮಾಡಿಲ್ಲ?
ಸಾಧ್ಯನೇ ಇಲ್ಲ ಸರ್.
ಪಕ್ಕ?
ಇಲ್ಲ, ಇಲ್ಲ.
ಹ್ಮ್
ಇಲ್ಲ. ಎಲ್ಲೂ ಅಳತೆಗಳಾಗಿಲ್ಲ.
ಸಿಸಿಟಿವಿ ಎಲ್ಲ, ತಹಸೀಲ್ದಾರು, ಇವು ಎಲ್ಲ, ತಾಲೂಕು ಅಧಿಕಾರಿ ಎಲ್ಲ ಇತ್ತು. ನಮ್ದು ಪದೇ ಪದೇ ಅಂದ್ರೆ ನಾವು ಸೆಂಟರ್ ಹೋಗಿದ್ದೀನಿ ಹೇಳಿದ್ರು. ಏನು ತರ ಇಲ್ಲ?
ಇಲ್ಲ ಸರ್.
ನಾನು ಎಲ್ಲಿ
ಎಲ್ಲೊಂದು ಆ ರೀತಿ ಅನಾಹುತಗಳಾಗಿಲ್ಲ.
80 ಮೇಲೆ ಬರ್ಬೋದು ರಿಸಲ್ಟ್?
ಅನ್ಕೊಂಡಿದ್ದೀವಿ ಸರ್.
80?
ಹೌದು.
ಹಾ?
ಆಗ್ಬೋದು ಸರ್.
ನಾವು ಅದೇ ಅದು ಖಾಲಿ ಇರ್ತದೆ ಅಂತ ಹೇಳಿ.
ಆಮೇಲೆ ಪ್ರೌಢಶಾಲೆಗೆ 108, ಪ್ರೌಢಶಾಲೆಗೆ 108 ಖಾಲಿ ಇದೆ, ಪ್ರೈಮರಿಗೆ 153 ಇದೆ.
ಹಾಂ. ಹಾಂ, ಸರ್ಕಾರ ಮಾಡ್ತೀನಿ ಅಂತ ಹೇಳಿದ್ರು ಸರ್, ನೋಡೋಣ.
ನಾವು ಗೆಸ್ಟ್ ಟೀಚರ್ ಎಲ್ಲ ಮಾಡಿದೀವಿ, ತೊಂದರೆ ಇಲ್ಲ.
ಕೊಟ್ಟಿದ್ದು ಎಲ್ಲ.
ಆಮೇಲೆ ಗ್ರಾಮ ಪಂಚಾಯತ್ ಟೈಮ್ನಲ್ಲಿ ಯಾವ್ಯಾವ ಸ್ಕೂಲ್ಗೆ ವಿಸಿಟ್ ಮಾಡಿದ್ದೀನಿ, ಎಲ್ಲಿ ಸ್ಟೂಡೆಂಟ್ ಸಂಖ್ಯೆ ಕಡಿಮೆ ಇತ್ತು, ಟೀಚರ್ ಹೆಚ್ಚಿಗಿತ್ತು, ಏನ್ ಮಾಡಿದ್ರಿ
ಹಾಂ. ಇದೆ ಸರ್, ನೋಡಿ. ಈ ಸರಿ ಸರ್, ಈಗ ಏನು ಕಡಿಮೆ ಸರ್ ಸರ್.
ನೋಡ್ರಿ? ಗ್ರಾಮ ಸಂಚಾರ ಆಯ್ತು, 3 ತಿಂಗಳಾಯ್ತು. ನಾನು ಡಿಸೆಂಬರ್ ಮಾಡಿ ನೀವು January, February, March, April, 4 ತಿಂಗಳಾಯ್ತು.
ಹೌದು sir.
ತಾವು ಮೀಟಿಂಗ್ ಮಾಡಿ ಯಾವ ಸ್ಕೂಲ್ಗೆ, ಯಾವ ಸರ್ಕಲ್ಗೆ ಎಷ್ಟು, ಯಾವ ಸ್ಕೂಲ್ನಲ್ಲಿ ವಿತ್ ನೇಮ್ ರೆಡಿ ಮಾಡಬೇಕು, ರೆಡಿ ಮಾಡಿಲ್ಲ.
ಹೌದು ಸರ್.
ನೋಡಪ್ಪ, ಏ ರಾಠೋಡ್ ವಿವೋ ಹೊಸ ಬಂದಾರ, ಗ್ರಾಮ ಸಂಚಾರ ತಾವಿದ್ರಿ, ಅವ್ರು ಇದ್ದಿಲ್ಲ, ಅವ್ರು ಮುಂದೆ ಇರ್ತಾರ. ನಾವು ಏನಿದ್ದು, ನಾವು ಏನ್ ಹೇಳ್ತೀನಿ, ಎಲ್ಲಿ ಸ್ಟೂಡೆಂಟ್ ಕಡಿಮೆ ಇದೆ ಟೀಚರ್ ಬೇರೆ ಕಡೆ ಹಾಕ್ಬೇಕು. ಬೇರೆ ಬೇರೆ ಸ್ಕೂಲ್ನಲ್ಲಿ ಅಡ್ಮಿಷನ್ ಜಾಸ್ತಿ ಅವ, ಟೀಚರ್ ಕಡಿಮೆ ಅವ. ತಾವು ಜೊತೆ ಇದ್ರೆ ಕಂಟಿನ್ಯೂ. ಈಗ ತಾವ್ ಏನ್ ಮಾಡಿದ್ರಿ? ಯಾರಿಗೆ ಕೊಟ್ರಿ? ನಮ್ಗೆ ಕೊಟ್ರಿ ರಿಪೋರ್ಟ್ ಹೇಳ್ಬೇಕಲ್ಲ. ರಂಗೇಶ್ ಅವರೇ, ಬಹಳ ವೆರಿ ಬಿಗ್ ಪ್ರಾಬ್ಲಮ್. ಈ ಟೀಚರ್ ಆದ ಹುಡುಗಿರ್ ಇರ್ತಾರ, ಅದ್ಕಾರ 4 ಜನ ಇರ್ತಾರ, ಒಂದ್ ದಿವಸ ಸ್ಕೂಲ್ ಬರ್ತಾರ, ಮಂಡೇ ನಾಳೆ ಅವ್ರ ಅಬ್ಸೆಂಟ್ ಆಗ್ತಾರ, ಮಂಗಳವಾರ ಬೇರೆ ಬರ್ತಾರ, ಅವ್ರ ಅಬ್ಸೆಂಟ್ ಆಗ್ತಾರ, ಬುಧವಾರ ಬೇರೆ ಬರ್ತಾರೆ.
ಆಯ್ತು ಸರ್, ಆಯ್ತು. ಹಾಂ.
ಅದಕ್ಕಾಗಿ ಎಲ್ಲಿ ಅಡ್ಮಿಷನ್ ಆಗ್ತಾ ಇಲ್ಲ.
ಸರ್, ಈಗ ಅಡ್ಮಿಷನ್ ಆಗ್ತಾವ ಸರ್. ನೀವು ಪಂಚಾಯತ್ ಸರ್ ವಿಲೇಜ್ದಾಗ ಏನು ಟೀಚರ್ಸ್ಗಳಿಗೆ ಸ್ವಲ್ಪ ಅವೇರ್ನೆಸ್ ಕೊಡ್ಲಕ್ಕೆ ಹಚ್ಚಿ ಸ್ಟೂಡೆಂಟ್ಸು ಹೆಚ್ಚಿರ್ಬೇಕಂತ ಸರ್ ಉದ್ದೇಶ. ಒಂದೊಂದು ಹಾಕ್ಯಾರಂತ ವಿಲೇಜ್ದಾಗ ಸ್ಟೂಡೆಂಟ್ ಇಲ್ಲ, ಟೀಚರ್ಸ್ ಇಲ್ಲ ಸರ್.
ಟೀಚರ್ ಜಾಸ್ತಿ
ಹೌದು.
ಹೌದು ಸರ್, ಉದ್ದೇಶ.
ಬೇರೆ ಕಡೆ ಯಾಕೆ ಇಲ್ಲ? ಮಿನಿಮಮ್ ಇವತ್ತು 60% ಹಿಂಗೆ ಅವ, ಅವ್ರು ರಿಪೋರ್ಟೇ ಮಾಡಿಲ್ಲ.
ನೋಡ್ರಿ, ಗೆಸ್ಟ್ ಟೀಚರ್ ಸರ್ ಆರ್ಡರ್ ಅವತ್ತು ಹಾಕ್ಸ್ಕೊಂಡು ಅಷ್ಟು ಜನ 147 ಜನ ಗೆಸ್ಟ್ teacher.
DO office ಇದ್ರೆ ಸರಿಯಾಗಿ ಆಗ್ಬೇಕು ನೋಡ್ರಿ, ನಾನು ಬಿಡಲ್ಲ ನೋಡ್ರಿ. ಎಲ್ಲ ಈ ಪೂರಾ ಏನಾಗಿದೆ, ಯಾವ ಶಬ್ದ ಹೇಳಬೇಕು ಅಂತ ಅರ್ಥ ಆಗ್ತಾ ಇಲ್ಲ.
ಇಲ್ಲಿ ಚೇಂಜ್ ಆಯ್ತು ಸರ್, ರೆಗ್ಯುಲರ್.
4 ತಿಂಗಳ ಮಾಡಿದೀನಿ ಗ್ರಾಮ ಪಂಚಾಯತ್, ಇವತ್ತು ರಿಪೋರ್ಟ್ ಕೊಟ್ಟಿಲ್ಲ. ಯಾಕೆ ಮೀಟಿಂಗ್ ಮಾಡ್ಬೇಕು ಇಲ್ಲಿ? ಹಾ ರಂಗೇಶ್ ಅವರೇ, ಟೀಚರ್ ಪೂರ್ತಿ ರಾಜಕೀಯ ಮಾಡ್ತಾ ಇದ್ದಾರೆ, ತಾಂಡಲ್ಲಿ ಯಾರು ಹೋಗ್ತಾ ಇಲ್ಲ.
ಏನು ತಾಂಡಕ್ಕೆ ಹೋಗ್ತಾ ಇಲ್ಲ ಅಂತ ಅವಾಗ್ನೂ ಹೇಳ್ತಾ ಇದ್ರು.
ಯಾವ ತರ ಕಂಟ್ರೋಲ್ ಮಾಡಿದ್ರಿ ಮಾಡ್ತೀರಿ ನೋಡ್ರಿ. ನಾವು ಹೊಸ ಬಂದಿರಿ ಅಂತ ಹೇಳ್ತಾ ಇದ್ದೀನಿ. ನಮ್ದು ರಿಸಲ್ಟ್ ಚೆನ್ನಾಗಿ ಆಗ್ಬೇಕು, ಗೌರ್ಮೆಂಟ್ ಆಫೀಸ್ನಲ್ಲಿ ಅಡ್ಮಿಷನ್ ಆಗ್ಬೇಕು.